ಎಲ್ಲರಿಗೂ ನಮಸ್ಕಾರ. ಭಗವಾನ್ ಹನುಮಂತನ ಜನ್ಮದಿನವಾಗಿರುವ ಹನುಮಾನ್ ಜಯಂತಿ ಭಾರತದ ವಿಭಿನ್ನ ಭಾಗಗಳಲ್ಲಿ ವಿಭಿನ್ನ ದಿನಾಂಕಗಳಲ್ಲಿ ಏಕೆ ಆಚರಿಸಲಾಗುತ್ತದೆ? ಇಂದು ಅದಕ್ಕೆ ಕಾರಣಗಳನ್ನು, ಅದರ ಹಿಂದಿರುವ ಅಪೂರ್ವ ಪೌರಾಣಿಕ ಕಥೆಗಳನ್ನು ತಿಳಿದುಕೊಳ್ಳೋಣ. ಮಾರ್ಗಶಿರ ಮಾಸದ Hanuman jayanti. ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರಸಿದ್ಧವಾಗಿರುವ Hanuman jayanti ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ಎಂದು ಬರುತ್ತದೆ. ಇದೇ ದಿನ ಹನುಮಂತನು ಕೇಸರಿ ಮತ್ತು ಅಂಜನಾದೇವಿಯವರಿಗೆ ಜನಿಸಿದ ದಿನ ಎಂದು ನಂಬಲಾಗುತ್ತದೆ. ಆದ್ದರಿಂದ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಈ ದಿನವನ್ನು ವೈಭವದಿಂದ ಆಚರಿಸಲಾಗುತ್ತದೆ. ಕಾರ್ತಿಕ ಮಾಸದ Hanuman jayanti. ತಮಿಳುನಾಡು ಮತ್ತು ಕೇರಳದಲ್ಲಿ ಹನುಮಾನ್ ಜಯಂತಿಯನ್ನು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಆಚರಿಸುತ್ತಾರೆ. ಈ ದಿನ ಸೀತಾಮಾತೆ ಹನುಮಂತನಿಗೆ ಅಮರತ್ವದ ವರ ನೀಡಿದ ದಿನವೆಂಬ ನಂಬಿಕೆ ಇದೆ. ಚೈತ್ರ ಮಾಸದ Hanuman jayanti. ಮತ್ತೊಂದು ಜನಪ್ರಿಯ ಆಚರಣೆ ಚೈತ್ರ ಮಾಸದ ಪೂರ್ಣಿಮೆ ಎಂದು ನಡೆಯುತ್ತದೆ. ಈ ದಿನದ ಹಿಂದೆ ಅತಿ ಆಕರ್ಷಕ ಪೌರಾಣಿಕ ಕಥೆಯೊಂದಿದೆ. ಬಾಲ್ಯದಲ್ಲಿದ್ದ ಹನುಮಂತನು ಹಸಿವಿನಿಂದ ಬಳಲುತ್ತಿದ್ದಾಗ ಆಕಾಶದಲ್ಲಿ ಹೊಳೆಯುತ್ತಿದ್ದ ಸೂರ್ಯನನ್ನು ಹಣ್ಣೆಂದು ಭಾವಿಸಿ ಅದನ್ನು ತಿನ್ನಲು ಪ್ರಯತ್ನಿಸಿದನು. ಅವನು ಸೂರ್ಯನತ್ತ ಹೋಗುತ್ತಿದ್ದಂತೆ ಇಂದ್ರದೇವರು ಭಯಗೊಂಡು ತನ್ನ ವಜ್ರಾಯುಧದಿಂದ ಹನುಮಂತನಿಗೆ ಹೊಡೆದನು. ಅದರಿಂದ ಹನುಮಂತನು ಪ್ರಜ್ಞೆ ತಪ್ಪಿದನು. ಇದನ್ನು ಕಂಡ ವಾಯುದೇವರು ಕೋಪಗೊಂಡು ವಿಶ್ವದಾದ್ಯಂತ ಗಾಳಿಯನ್ನು ನಿಲ್ಲಿಸಿದರು. ಭೂಮಿಯಲ್ಲೆಲ್ಲ ಅವ್ಯವಸ್ಥೆ ಮೂಡಿತು. ಬ್ರಹ್ಮನು ಮಧ್ಯಪ್ರವೇಶಿಸಿ ವಾಯುದೇವರನ್ನು ಸಮಾಧಾನಪಡಿಸಿದ ನಂತರ ಎಲ್ಲಾ ದೇವತೆಗಳು ತಮ್ಮ ತಮ್ಮ ದೈವಶಕ್ತಿಯನ್ನು ಧಾರೆ ಎರೆಯುವುದರಿಂದ ಹನುಮಂತನು ಪುನರುಜ್ಜೀವನಗೊಂಡನು. ಈ ಘಟನೆ ಚೈತ್ರ ಪೂರ್ಣಿಮೆಯ ದಿನ ನಡೆಯಿತೆಂಬ ನಂಬಿಕೆಯಿಂದ ಅಂದು ಹನುಮಂತನಿಗೆ ಹೊಸ ಜೀವನ ದೊರೆತ ದಿನವೆಂದು ಆಚರಿಸಲಾಗುತ್ತದೆ. ಈ ಮೂರು ವಿಭಿನ್ನ ದಿನಾಂಕಗಳ ಹಿಂದಿನ ಕಾರಣ ಪ್ರಾದೇಶಿಕ ಸಂಪ್ರದಾಯಗಳು ಮತ್ತು ಪ್ರಾಚೀನ ಗ್ರಂಥಗಳ ವ್ಯಾಖ್ಯಾನಗಳಲ್ಲಿದೆ. ಪುರಾಣಗಳಂತಹ ಪ್ರಾಚೀನ ಹಿಂದೂ ಧರ್ಮ ಗ್ರಂಥಗಳಲ್ಲಿನ ಕೆಲವು ಪಠ್ಯಗಳು ಹನುಮನ ಜನನವನ್ನು ಚೈತ್ರದಲ್ಲಿ ಇರಿಸಿದರೆ, ಇನ್ನು ಕೆಲವು ಅದನ್ನು ಮಾರ್ಗಶಿರದೊಂದಿಗೆ ಜೋಡಿಸುತ್ತವೆ. ಶತಮಾನಗಳಿಂದ ಈ ಸಂಪ್ರದಾಯಗಳು ಸ್ವತಂತ್ರವಾಗಿ ವಿಕಸನಗೊಂಡಿವೆ ಮತ್ತು ಇಂದು ಅವುಗಳ ಆವೃತ್ತಿಗಳನ್ನು ಗೌರವಿಸಲಾಗುತ್ತದೆ ಮತ್ತು ವ್ಯಾಪಕವಾಗಿ ಅನುಸರಿಸಲಾಗುತ್ತದೆ. ದಿನಾಂಕಗಳಲ್ಲಿ ವ್ಯತ್ಯಾಸವಿದ್ದರೂ ಹನುಮಾನ್ ಜಯಂತಿಯ ಚೈತನ್ಯ ಒಂದೇ ಆಗಿರುತ್ತದೆ. ಭಕ್ತರು hanuman chalisa ಪಠಿಸುತ್ತಾರೆ, ಪ್ರಾರ್ಥನೆ ಸಲ್ಲಿಸುತ್ತಾರೆ, ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ಸೇವಾ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಭಗವಾನ್ ಹನುಮಂತನನ್ನು ಶಕ್ತಿ, ಭಕ್ತಿ, ನಮ್ರತೆ ಮತ್ತು ಧೈರ್ಯದ ಸಂಕೇತವೆಂದು ಪೂಜಿಸಲಾಗುತ್ತದೆ. ಧನ್ಯವಾದಗಳು.